ಹಾಯ್ ಸ್ನೇಹಿತರೆ, welcome back to my channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತು ಬಿಗ್ ಬಾಸ್ ರಿವ್ಯೂನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಸ್ಪೆಷಲ್ ಆಗಿದೆ. ಏನಂತ ಅಂದ್ರೆ, ಸೊ ಮತ್ತೊಮ್ಮೆ ಭವ್ಯ ಕ್ಯಾಪ್ಟನ್ ಆಗಿದ್ದಾರೆ ಮೂರನೇ ಸಲ. ಸೊ ಕಂಗ್ರ್ಯಾಚುಲೇಷನ್ಸ್ ಭವ್ಯ ಅವರೇ. ಸೊ ಬ್ಯಾಕ್ ಟು ಬ್ಯಾಕ್ ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಹೇಗೆಲ್ಲ ಇತ್ತು ಈ ವಾರ ನೋಡೋದಾದ್ರೆ, ತುಂಬಾ ಚೆನ್ನಾಗಿತ್ತು. ಬಿಬಿ ರೆಸಾರ್ಟ್ ಟಾಸ್ಕ್ ಅಂತೂ ತುಂಬಾನೇ ಫನ್ನಿ ಆಗಿತ್ತು. ರಜತ್ ಅವರು ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಚೈತ್ರ ಅವ್ರಿಗೆ ತುಂಬಾನೇ ಕಾಟ್ಲೆ ಅಂತೂ ಕೊಟ್ರು, ನೋಡಿರ್ಬೋದು ನೀವು. ಅದೇ ರೀತಿ ಅವರು ಕೂಡ ಅಷ್ಟೇ ಒಂದು ಹೋಟೆಲಲ್ಲಿ ಯಾವ ರೀತಿಯಾಗಿ ನೀಟಾಗಿ ಸ್ಯಾರಿ ಎಲ್ಲ ಹಾಕೊಂಡಿರ್ತಾರೋ ಅದೇ ರೀತಿ ಡ್ರೆಸ್ ಮಾಡ್ಕೊಂಡಿದ್ರು. ಚೆನ್ನಾಗಿತ್ತು ಇವತ್ತಿನ ಎನಿವೇ ಟಾಸ್ಕ್ ಎಲ್ಲ ತುಂಬಾ ಚೆನ್ನಾಗಾಯ್ತು ಅಂತಾನೆ ಹೇಳ್ಬಹುದು. ನೋಡೋರ್ಗೂ ಕೂಡ ಕುತೂಹಲ ಇತ್ತು, ಯಾವ್ಯಾವ ತರ ಕೊಡ್ತಾರೆ ಹಿಂಸೆನ, ಹೇಗ್ ಕೊಡ್ಬೋದು, ಅವ್ರು ಯಾವ ರೀತಿ ಫೇಸ್ ಮಾಡ್ತಾರೆ. ನಾನು ಅನ್ಕೊಂಡಿದ್ದೆ ಚೈತ್ರ ಅವರು ಒಪ್ಕೊಳ್ಳೋದಿಲ್ಲ, ಯಾವುದೇ ತರ ಕೆಲಸ ಮಾಡೋದಿಲ್ಲ, ಅವ್ರು ಹೇಳೋ ಕೆಲಸ ಎಲ್ಲ ಮಾಡಲ್ಲ ಅನ್ಕೊಂಡಿದ್ದೆ. ಬಟ್ ತುಂಬಾ ನೀಟಾಗಿ ಮಾಡಿದ್ರು, ಪರವಾಗಿಲ್ಲ, ನೀಟಾಗೆ ಟಾಸ್ಕ್ ನ ಕಂಪ್ಲೀಟ್ ಮಾಡಿದ್ರು. ಸೊ ಯಾವುದೇ ತರದ ಜಾಸ್ತಿ ಹೆವಿ ಗಲಾಟೆ ಗಿಲಾಟಿ ಏನಿರ್ಲಿಲ್ಲ ಸ್ನೇಹಿತರೆ, ನೀವು ನೋಡಬಹುದು ಸಂಚಿಕೆನ. ಸೊ ಈ ವಾರದ ಕಳಪೆ ಹನುಮಂತ್ ಅವ್ರಿಗೆ ಸಿಕ್ಕಿದೆ. ಸೊ ಬೆಸ್ಟ್ ಪರ್ಫಾರ್ಮರ್ ಯಾರು ಅಂತ ಇನ್ನ ತೋರ್ಸಿಲ್ಲ ಪ್ರೋಮೋದಲ್ಲಿ. ಹಾಗೆ ಇವತ್ತು ಕ್ಯಾಪ್ಟನ್ ಆಗಿ ಭವ್ಯ ಅವರು ಆಗಿದ್ದಾರೆ. ಅದ್ರದ್ದೊಂದು ಟಾಸ್ಕ್ ಕೊಟ್ಟಿರ್ತಾರೆ, ಏನಂದ್ರೆ ಒಂದಷ್ಟು ಬಾಲ್ 1ರಿಂದ 9 ವರೆಗೂ ಬಾಲ್ ನ ಹಾಕಿರ್ತಾರೆ ಸ್ನೇಹಿತರೆ. ಅವ್ರು ಹೇಳೋ ಅಂತ ಬಿಗ್ ಬಾಸ್ ಹೇಳೋ ಅಂತ ನಂಬರಿಂದ ಬಾಲ್ ನ ತಗೊಂಡು ಅವ್ರಿಗೆ ಅಂತ ನೇಮಕ ಮಾಡಿರೋಂತ ಬ್ಯಾಸ್ಕೆಟ್ಗೆ ಹಾಕ್ಬೇಕಾಗುತ್ತೆ. ಸೊ ಅವ್ರು ಹೇಳೋದು 9 ನಂಬರ್ ಹೇಳ್ತಾರೆ, 9 ನಂಬರ್ನ ಹೇಳ್ತಾರೆ. ಸೊ ಅದನ್ನ ಕಿತ್ಕೊಳ್ತಾರೆ. ಬಟ್ ಭವ್ಯ ಅವರು ಹಿಂದೆ ಇರ್ತಾರೆ, ಅದ್ರ ಹಿಂದೆ ರಜತ್ ಅವ್ರು ಇರ್ತಾರೆ. ಆದ್ರೆ ಭವ್ಯ ಅವ್ರು ತಗೊಳ್ಳೋ ಬಾಲು ಕೆಳಗಡೆ ಬೀಳುತ್ತೆ, ಕೆಳಗಡೆ ಬೀಳೋ ಬಾಲ್ನ ಎತ್ಕೊಳ್ತಾರೆ. ಬಟ್ ಆ ಬಾಲು 9 ಇಂದ ಬೀಳಲ್ಲ, ನಂಬರ್ 3 ಇಂದ ಬೀಳುತ್ತೆ. ಸೊ ಅದನ್ನ ತೆಗ್ದು ಅವರು ಎಸಿತಾರೆ, ಅವ್ರ ಬ್ಯಾಸ್ಕೆಟ್ಗೆ ಬಾಲ್ ಬಂದ್ ಬೀಳುತ್ತೆ, ಅವ್ರ ಕ್ಯಾಪ್ಟನ್ ಆಗ್ತಾರೆ. ಬಟ್ ನಾನ್ ಅನ್ಕೊಳ್ತೀನಿ ಬಿಗ್ ಬಾಸ್ ಫೌಲ್ ಕೊಡ್ಬೇಕಿತ್ತು. ಬಟ್ ಅಲ್ಲಿ ಇರೋರ್ಗೆಲ್ಲರಿಗೂ ಈಗ ಅದೇ ಕನ್ಫ್ಯೂಷನ್ ಆಗಿರೋ ಅಂತದ್ದು, ಅದರಿಂದ ಬಾಲ್ ಬಿದ್ದಿಲ್ಲ, ಸೊ ಎತ್ಕೊಂಡು ಹಾಕಿರೋಂಥದ್ದು. ರಜತ್ ಕೂಡ ಹೇಳ್ತಾ ಇದ್ದಾರೆ, ನಾನೇ ಕಣ್ಣಾರೆ ನೋಡಿದೀನಿ, ಕೆಳಗಡೆ ಬಿದ್ದಿದ್ ಬೇರೆ ಬಾಲು, ಅದನ್ನ ಎತ್ತಿ ಹಾಕಿದ್ದಾರೆ ಅಂತೇಳಿ. ಒಂದಷ್ಟು ಜನಕ್ಕೆ ಕನ್ಫ್ಯೂಷನ್ ಶುರು ಆಗಿದೆ. ಅವ್ರಿಗೆ ಅಷ್ಟು ಇಷ್ಟ ಆಗಿಲ್ಲ. ಮತ್ತೆ ಭವ್ಯ ಅವರು ಕ್ಯಾಪ್ಟನ್ ಆಗಿರೋದು ಅಷ್ಟು ಇಷ್ಟ ಆಗಿಲ್ಲ ಸ್ನೇಹಿತರೆ. ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದ್ರ ಮಧ್ಯ ಮೋಕ್ಷಿತ್ ಅವರು ಮತ್ತೆ ಭವ್ಯ ಅವ್ರಿಗೆ ಸ್ವಲ್ಪ ಮಾತುಕತೆ ಆಗಬಹುದು ಅಂತ ಅನ್ಕೊಂಡಿದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ ಇವತ್ತಿನ ಸಂಚಿಕೆನ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಇಂಟ್ರೆಸ್ಟ್ ಆಗಿ ಆಗಿದೆ, ಇವಾಗ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನೋಡೋಣ. ರಜತ್ ಮತ್ತೆ ಮೋಕ್ಷಿತ್ ಅವರ ಕಾಮಿಡಿ, ಆ ಒಂದು ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯ್ತು ಸ್ನೇಹಿತರೆ. ಆ ರೆಡ್ ಡ್ರೆಸ್, ರೆಡ್ ಸ್ಯಾರಿ, ಅವ್ರು ರೆಡ್ ಇದು. ಮತ್ತೆ ಮಾತಾಡಕ್ಕಿಲ್ವಾ ಬುಲ್ಬುಲ್ ಅನ್ನೋದು, ಅವ್ರ ತೊಡೆ ಮೇಲೆ ಕುತ್ಕೊಳ್ಳೋದು, ಅವ್ರು ಇವ್ರಿಗೆ ಕೀಟ್ಲೆ ಮಾಡೋದು, ಇವ್ರು ಅವ್ರಿಗೆ ಕೀಟ್ಲೆ ಮಾಡೋದು, ಸಖತ್ ಫನ್ನಿ ಆಗಿತ್ತು. ನೋಡೋದಕ್ಕಂತೂ ತುಂಬಾನೇ ಖುಷಿ ಆಯ್ತಾಯ್ತು. ನಾನಂತೂ ಸಖತ್ ಖುಷಿ ಪಟ್ಟಿದ್ದೀನಿ, ನೋಡಿ ನೋಡಿ ನಕ್ಕಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ರಜತ್ ಒಂಥರ ಫುಲ್ ಪ್ಯಾಕೇಜ್ ಇರೋಂಥ ಕಂಟೆಸ್ಟೆಂಟ್ಸ್ ಅಂತ ಹೇಳ್ಬಹುದು. ಎಲ್ಲಾ ತರ ಟಾಸ್ಕು ಮಾಡ್ತಾರೆ, ನಗಿಸ್ತಾರೆ, ಟಾಸ್ಕ್ ಎಲ್ಲೂ ಕೂಡ ನಗಿಸ್ತಾರೆ. ಸೊ ಸಖತ್ತು ಬೆಸ್ಟ್. ಈ ವಾರ ನಾನು ಅನ್ಕೊಳ್ತೀನಿ ಅವ್ರಿಗೆ ಬೆಸ್ಟ್ ಪರ್ಫಾರ್ಮರ್ ಅಂತ ಕೊಡ್ಬೋದು. ಈ ವಾರದ ಕಿಚ್ಚನ ಚಪ್ಪಾಳೆ ಅಟ್ಲೀಸ್ಟ್ ರಜತ್ ಅವ್ರಿಗೆ ಸಿಕ್ಕಿದ್ರು ಒಳ್ಳೇದು ಅನ್ಸುತ್ತೆ. ಸೊ ಎಲ್ಲಾ ತರನು ಚೆನ್ನಾಗಿ ಮಾಡಿದ್ರು. ನನಗೆ ಪರ್ಸ್ನಲಿ ರಜತ್ ಅವರು ತುಂಬಾನೇ ಇಷ್ಟ ಆಗ್ತಾ ಇದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಪ್ರೋಮೋಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್ ಬಾಯ್.